ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ, family doctor ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಮ್ಮ ಜೊತೆಗೆ ಮೈಸೂರು ಯೂನಿವರ್ಸಿಟಿಯ ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಮತ್ತು ಜೆನೋಮಿಕ್ಸ್ನ ಚೇರ್ಪರ್ಸನ್ ಆಗಿರುವಂಥ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರ್ ಅವರಿದ್ದಾರೆ. Madam, welcome to the show.
ನಮಸ್ತೆ
ನಾನು ಡಾಕ್ಟರ್ ಮಾಲಿನಿ ಅವ್ರ ಜೊತೆಗೆ ಬಹಳಷ್ಟು ವಿಶೇಷವಾದ ಮತ್ತು ನಮಗೆಲ್ಲ ಗೊತ್ತಿರಲೇಬೇಕಾದ ವಿಚಾರಗಳನ್ನ, ಬಟ್ ಭಾಳ ಇದ್ರ ಬಗ್ಗೆ ಅವೇರ್ನೆಸ್ ಕಡಿಮೆ ಇರೋ ವಿಚಾರಗಳ ಬಗ್ಗೆ ಮಾತಾಡಿದ್ದೀನಿ. ಉದಾಹರಣೆಗೆ ಪುರುಷ ಬಂಜೆತನ, ಉದಾಹರಣೆಗೆ ಆನುವಂಶೀಯತೆ ಬರುವಂಥ ಕಾಯಿಲೆಗಳು, ಅಂದರೆ ಹೆರಿಡಿಟರಿಯಿಂದ ಬರುವಂಥ ಕಾಯಿಲೆಗಳು ಹೇಗೆ ತಡೆಗಟ್ಟಬೇಕು ಅನ್ನೋದ್ರ ಬಗ್ಗೆ ಇರ್ಬೋದು. ಅದಾದಮೇಲೆ ಗರ್ಭ ಸಂಸ್ಕಾರದ ಬಗ್ಗೆ ಮಾತಾಡಿದ್ವಿ. ಆಮೇಲೆ ದೇವರನ್ನು ಹೇಗೆ ನೋಡ್ತಾರೆ ಒಬ್ಬ ಡಾಕ್ಟರ್ ಅನ್ನೋದ್ರ ಬಗ್ಗೆ ಮಾತಾಡಿದ್ವಿ. ಸೊ ಹೀಗೆ ಸಾಕಷ್ಟು ವಿಚಾರಗಳನ್ನ ನಾವು ಮಾತಾಡಿದ್ವಿ. ಅದರೆಲ್ಲ ಲಿಂಕ್ಗಳು ಡಿಸ್ಕ್ರಿಪ್ಷನಲ್ಲಿದೆ, ದಯವಿಟ್ಟು ನೀವು ನೋಡಿ ಅಂತ ನಾನು ಕೇಳ್ಕೊಳ್ತೀನಿ. ಆದರೆ ಇವತ್ತು ನಾನು ಇನ್ನೊಂದು ಅಂದರೆ ನಿಮ್ಮ ಡಿಪಾರ್ಟ್ಮೆಂಟ್ ಬಗ್ಗೆ, ಈಗ ನಾವು ಜೆನೆಟಿಕ್ಸ್ ಮತ್ತು ಜೀನೋಮ್ ಈ ಥರ ಒಂದು ಡಿಪಾರ್ಟ್ಮೆಂಟ್ ಇದೆ ಅನ್ನೋದು ಅಷ್ಟೇ ಗೊತ್ತಿರುತ್ತೆ, ಬಿಟ್ಟರೆ ಏನು ಆ್ಯಕ್ಚುಲಿ ಇದರಲ್ಲಿ ನಡೆಯುತ್ತೆ, ಏನು ಸ್ಟಡಿ ಮಾಡ್ತೀರಾ ಮತ್ತು ಯಾರು ಇದನ್ನು ಸ್ಟಡಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಹೇಳ್ಬೋದಾ ಮೇಡಮ್?
ಸರ್. ಈಗ ನಾನು ಅಟ್ ಪ್ರೆಸೆಂಟ್ ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ, ಇಲ್ಲಿಯ ಚೇರ್ಪರ್ಸನ್ ಅಥವಾ ಅಧ್ಯಕ್ಷರಾಗಿ ನಾನು ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಈ ಜೆನೆಟಿಕ್ಸ್ ಅನ್ನೋ ಒಂದು ಸಬ್ಜೆಕ್ಟ್ ಏನಿದೆ ತುಂಬ ವಿಶಿಷ್ಟವಾದದ್ದು. ಅದು ನೀವು ಭಾರತನೇ ನೋಡೋದಾದರೆ ಕೆಲವೊಂದು ಯೂನಿವರ್ಸಿಟಿಗಳಲ್ಲಿ ಮಾತ್ರ MSc genetics ಅಂತ ಈ ಒಂದು ಸಬ್ಜೆಕ್ಟ್ನ ಓದ್ತಾರೆ. ಅದರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದಲ್ಲೂ ಸಹ ಇಂಥ ಒಂದು ವಿಶಿಷ್ಟವಾದ ಈ ಒಂದು ಅಧ್ಯಯನನ ಆರಂಭ ಮಾಡಿದ್ರು. 2005ರಲ್ಲಿ ಇದನ್ನು ಮೊದಲ ಬಾರಿಗೆ MSc genetics ಅಂತೇಳಿ ಪ್ರಾಣಿಶಾಸ್ತ್ರ ವಿಭಾಗದ ಜೊತೆಯಲ್ಲೇ ಇದನ್ನು ಮಾಡಿದ್ರು. ಆರಂಭ ಹಂತದಲ್ಲಿ ಸ್ವಲ್ಪ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಬೇಕಿತ್ತಲ್ಲ, ಹಾಗಾಗಿ ಪ್ರಾಣಿಶಾಸ್ತ್ರ ವಿಭಾಗದಲ್ಲಿ ಮಾಡಿದ್ದು. ಅದರಲ್ಲಿ ಪ್ರೊಫೆಸರ್ HA. Ranganath ಅಂತ ಈ ಬೆಂಗಳೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿದ್ದವರವರು, ಮತ್ತು ನ್ಯಾಕ್ ಡೈರೆಕ್ಟ್ರು ಆಗಿದ್ದರು. ಇವರ ಒಂದು ಕನಸಿನ ಕೂಸು ಇದು ಅಂತಲೇ ಹೇಳ್ಬಹುದು. ಎಲ್ಲ ಮಕ್ಕಳಿಗೂ ಇದು MSc genetics ಕೊಟ್ಟರೆ ಮತ್ತು ದೇಶ ವಿದೇಶಗಳಲ್ಲಿ ಇದಕ್ಕೆ ಬಹಳ ಒಂದು ಬೇಡಿಕೆ ಇದೆ. ಇತ್ತೀಚೆಗೆ ನಿಮಗೆ ಗೊತ್ತಿರ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಜಾಸ್ತಿ, ಅದ್ರ ಬಗ್ಗೆ ಹೆಚ್ಚಿನ ಒಂದು ಒಲವು ಜಾಸ್ತಿ ಆಗ್ತಿದೆ. ಪರ್ಸನಲೈಸ್ಡ್ ಜಿನೋಮಿಕ್ ಮೆಡಿಸಿನ್, ಎಲ್ಲ ಡಾಕ್ಟರ್ಸ್ಗಳು ಈ ಪರ್ಸನಲೈಸ್ಡ್ ಜಿನೋಮಿಕ್ ಮೆಡಿಸಿನ್ ಬಗ್ಗೆ ಹೆಚ್ಚಿನ ಒಲವು ತೋರಿಸ್ತಿದ್ದಾರೆ. ನಿಮಗೆ ಯಾವ ಥರ ಬೇಕೋ, ಕಾಯಿಲೆ ಒಂದೇ ಆಗಿರ್ಬೋದು, ಆದರೆ ನಿಮ್ಮ ದೇಹಕ್ಕೆ ಬೇಕಾಗಿರುವಂಥ ಡ್ರಗ್ಸ್ನ ಡೆವಲಪ್ ಮಾಡಿಕೊಟ್ರೆ ಕಾಯಿಲೆನ ಕ್ಯೂರ್ ಮಾಡ್ಬೋದು ಅನ್ನೋದು ಆ ಥರದ್ದು ಪರ್ಸನಲೈಸ್ಡ್ ಜೀನೋಮಿಕ್ ಮೆಡಿಸಿನ್ ಅಂತ. ಇದ್ರ ಬಗ್ಗೆ ಹೆಚ್ಚಿನ ಒಂದು ಜಗತ್ತಿನಾದ್ಯಂತ ಭಾಳಷ್ಟು ಇದ್ರ ಬಗ್ಗೆ ರಿಸರ್ಚ್ ನಡೀತಾ ಇದೆ, ಒಲವಿದೆ.
ಆದರೆ ಇದಕ್ಕೆ ನಮಗೆ ಟ್ರೈನ್ ಆಗಿರೋ ಅಂಥ ಜನನ ಸಿಗ್ತಾ ಇಲ್ಲ. ಈ R&D, research and development ಈಗ ನಿಮ್ಮ ಹತ್ರ ಇದೆ, ಆದರೆ ಇದಕ್ಕೆ ನಿಮಗೆ ಟ್ರೈನಿಗಳು ನಿಮಗೆ ಆ ಕೆಲಸ ಮಾಡೋಕ್ಕೆ ಬೇಕಲ್ವ, ಅವರಿಗೆ ಇದರ ಬಗ್ಗೆ ಹೆಚ್ಚಿನ ಒಂದು ಅರಿವಿರಬೇಕು. ಅಂಥವ್ರು ಮಾತ್ರ ನೀವು ಇಂಥ ಕಡೆ ನೀವು ಕೆಲಸಕ್ಕೆ ತಗೋಬೋದು. ಹಾಗಾಗಿ ಏನಾಯಿತು, ಜಗತ್ತಿನಾದ್ಯಂತ ಇದಕ್ಕೆ ಬಹಳ ಬೇಡಿಕೆ ಇರೋದ್ರಿಂದ ವಿಶ್ವವಿದ್ಯಾನಿಲಯದಲ್ಲಿ 2005ರಲ್ಲಿ ಇದನ್ನು ಸ್ಥಾಪನೆ ಮಾಡಿದ್ರು. ನಂತರ ಇದು 2007ರಲ್ಲಿ ಅದಕ್ಕೆ ಪ್ರೊಫೆಸರ್ ರಾಮಚಂದ್ರನವರು ಅದನ್ನ ಒಂದು ಕೋಆರ್ಡಿನೇಟರ್ ಆದರು. ಅವರು 2019ರವರೆಗೂ ಈ ಪ್ರಾಣಿಶಾಸ್ತ್ರ ವಿಭಾಗ ಮತ್ತು ನಮ್ಮಲ್ಲಿ ಬಯೋಟೆಕ್ನಾಲಜಿ, ಮೈಕ್ರೋಬಯಾಲಜಿ ಬೇಕಾದಷ್ಟು ಈ ಫ್ಯಾಕಲ್ಟಿಗಳನ್ನ ಎಲ್ಲ ಸೇರಿಸ್ಕೊಂಡು ನಾವು ಅದನ್ನು ಟೀಚಿಂಗ್ ಮಾಡ್ತಾ ಬಂದ್ವು. ಈಗ ಇದು ಒಂದು ಇಂಡಿಪೆಂಡೆಂಟ್ ಡಿಪಾರ್ಟ್ಮೆಂಟ್, ಬೇರೆ ಡಿಪಾರ್ಟ್ಮೆಂಟ್ ಇದೆ, ಇನ್ಫ್ರಾಸ್ಟ್ರಕ್ಚರ್ ಇದೆ, ಟೀಚಿಂಗ್ ಫ್ಯಾಕಲ್ಟಿ ಎಲ್ಲ ಇದ್ದಾರೆ. ತುಂಬ ಚೆನ್ನಾಗಿದೆ, ಅದ್ಭುತವಾದ ಓದೋ ಮಕ್ಕಳಿಗೆ ಹೇಳಿ ಮಾಡಿಸಿದಂತಹ ಜಾಗ ಅಂತಲೇ ಅನ್ಬೋದು. ಇಲ್ಲಿ 3 ಕೋರ್ಸ್ಗಳನ್ನು ನಾವು ಮಾಡ್ತಾ ಇದ್ವಿ. ಮೊದಲನೇದು MSc genetics ಅಂತ. ಈ MSc ಜೆನೆಟಿಕ್ಸ್ಗೆ ನೀವು ಸೇರಬೇಕು ಅಂತ ಇಂಟ್ರೆಸ್ಟ್ ಇರೋರಾದರೆ ನೀವು ಲೈಫ್ ಸೈನ್ಸ್ ಯಾವುದಾದ್ರೂ ಆಗಿರ್ಬೋದು, ಲೈಫ್ ಸೈನ್ಸ್ ಓದಿರಬೇಕು BScಲಿ, BSc life science, biology ಇದು ಅದರಲ್ಲಿ ಬಾಟ್ನಿ ಆಗಿರ್ಬೋದು, ಲೈಫ್ ಸೈನ್ಸ್ದು ಸುಮಾರು ಕೋರ್ಸ್ಗಳಿದೆ, ಅದರಲ್ಲಿ ಲೈಫ್ ಸೈನ್ಸ್ದು ಓದಿರಬೇಕು.
BSc ಅಂದರೆ ಬಯಾಲಜಿ, ಬಾಟ್ನಿ.
MBBS ಅವರು ಅಪ್ಲೈ ಮಾಡ್ಬೋದು. ಮೊದಲು ನಮಗೆ ಒಂದು ಬ್ಯಾಚಲ್ಲಿ MBBS ಅವರು ಇದ್ದರು. ಆ ನಂತರ ನೀವು MTech, ನೀವು BTech ಎಲ್ಲ ಇರುತ್ತಲ್ಲ, ಬಯೋಟೆಕ್ನಾಲಜಿ, ಇಂಜಿನಿಯರಿಂಗ್ ಅವರು ಬರ್ಬೋದು, ನಮಗೆ ಫಾರ್ಮಸಿ ಬರ್ಬೋದು. ಈ ಥರ ಬಹಳಷ್ಟು ಜನ ಈ ಒಂದು ಕೋರ್ಸನ್ನು ಮಾಡ್ಬೋದು. ಇದಕ್ಕೆ ಎಲಿಜಿಬಿಲಿಟಿ ಅಂದರೆ ಇದು 2 ವರ್ಷದ ಕೋರ್ಸ್ ಇದು. ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನಂದರೆ ನಾನು ಹೇಳಿದ ಹಾಗೆ ಒಂದು ಡಿಗ್ರಿ ಆಗಿರಬೇಕು, ಲೈಫ್ ಸೈನ್ಸ್ ಅಥವಾ ನಾನು ಹೇಳಿದ ಡಿಗ್ರಿ. ಆಮೇಲೆ ನಿಮ್ಮದು ಮಾರ್ಕ್ಸ್, ನಿಮ್ಮದು ಡಿಗ್ರಿಲಿ 45% ಮಿನಿಮಮ್ ಇರಲೇಬೇಕು. ಅದಕ್ಕೆ ಮಾತ್ರ ನೀವು ಅಪ್ಲೈ ಮಾಡೋಕ್ಕಾಗೋದು, ಅದಕ್ಕಿಂತ ಕಮ್ಮಿ ಆದರೆ ಆಗಲ್ಲ. ಆದರೆ SC ST students ಇದ್ದಾಗ 40% ಅವ್ರಿಗೆ ರಿಲ್ಯಾಕ್ಸೇಷನ್ ಇದೆ. ನಂತರ ಎಂಟ್ರೆನ್ಸ್ ಎಕ್ಸಾಮ್, ಈಗ Mysuru university entrance exam call ಮಾಡ್ತಾ ಇದ್ದಾರೆ. ಅದರಲ್ಲಿ ನೀವು ಎಂಟ್ರೆನ್ಸ್ ಎಕ್ಸಾಮ್ ತಗೊಂಡ್ರೆ ಎಂಟ್ರೆನ್ಸ್ ಎಕ್ಸಾಮಲ್ಲಿ 50% ಆಫ್ the marks, ನಿಮ್ಮದು degree 50% of the marks, ಇದೆರಡನ್ನು ಸೇರಿಸಿ ನಾವು ಮೆರಿಟ್ ಲಿಸ್ಟನ್ನು ರೆಡಿ ಮಾಡ್ತೀವಿ. ಇದ್ರದ್ದು ಫೀಸ್ ಸ್ಟ್ರಕ್ಚರು ನಾನು ಹೇಳ್ಬೇಕಾಗತ್ತೆ. ಇದು ತುಂಬ ಸ್ಪೆಷಲೈಸ್ಡ್ ಕೋರ್ಸು. ನಿಮಗೆ ಇದನ್ನು ಹುಡುಕ್ತಾ ಹೋದರೆ ನೀವು ಎಲ್ಲೋ ಕೆಲವೊಂದು ಯೂನಿವರ್ಸಿಟಿಗಳಲ್ಲಿ ಮಾತ್ರ ಈ ಕೋರ್ಸ್ ಇರೋದ್ರಿಂದ, ಇದು ಒಂಥರ ಸೆಲ್ಫ್ ಸಸ್ಟೈನ್ಡ್ ಕೋರ್ಸ್ ಆಗಿರೋದ್ರಿಂದ 48,000 ಫೀಸ್ 1 ಇಯರ್ಗೆ. 2 ಇಯರ್ಸ್ ಅಂದರೆ ವಿತಿನ್ ಅದೇ 1 ಲ್ಯಾಕ್ ಅಂತಲೇ ನೀವು ಅನ್ಕೋಬೋದು. ಇದು ಫೀಸ್ ಸ್ಟ್ರಕ್ಚರ್. ಆದರೆ ಈ ಆರ್ಥಿಕವಾಗಿ ಹಿಂದುಳಿದಿರುವಂತಹ ಮಕ್ಕಳಿಗೆ ಅವ್ರದ್ದು ಇನ್ಕಮ್ ಸರ್ಟಿಫಿಕೇಟ್ ಕೊಟ್ಟರೆ ಅಷ್ಟು ಅವ್ರದ್ದು ಫೀಸ್ ರೀಫಂಡ್ ಆಗುತ್ತೆ. ಅದು ಸಮಾಜ ಕಲ್ಯಾಣ ಇಲಾಖೆಯಿಂದ ಆರ್ಥಿಕವಾಗಿ ಹಿಂದುಳಿದವರು ಅಂತ ಸರ್ಟಿಫಿಕೇಟ್ ಕೊಡ್ತಾರಲ್ಲ, ಅದರಲ್ಲಿ ರೀಫಂಡ್ ಆಗಿ ಅವ್ರಿಗೆ ಕಂಪ್ಲೀಟ್ ಫ್ರೀ ಎಜುಕೇಷನ್ನೇ ಆಗೋಗುತ್ತಿದ್ದು. ಹಾಗಾಗಿ ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು. ನಾನು ಇದನ್ನು ತಿಳಿಸ್ತಿರೋ ಕಾರಣ ಏನಂದರೆ, ಇದ್ರ ಬಗ್ಗೆ ನಮಗೆ ಗ್ರಾಮೀಣ ಮಕ್ಕಳಿಗೆ ಇದ್ರ ಬಗ್ಗೆ ಗೊತ್ತೇ ಇರೋದಿಲ್ಲ. ಎಲ್ಲೋ ಕೆಲವರು ಓದಿರೋ ಅಂಥವ್ರು ಎಲೈಟ್ ಕ್ಲಾಸ್ ಜನಕ್ಕೆ ಇಂಥ ಕೋರ್ಸ್ ಎಲ್ಲ ಮಾಡ್ತಾರೆ, ಬಯೋಟೆಕ್ನಾಲಜಿ ಮಾಡ್ತಾರೆ, ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಹೋಗ್ತಾರೆ. ಆದರೆ ಈ ಮಕ್ಕಳಿಗೆ ಅದರ ಅರಿವಿಲ್ಲದೆ ಇರೋದ್ರಿಂದ ಈ ಕೋರ್ಸ್ನ ಮಾಡಿದ್ರೆ ಈ IT ಥರನೇ ಇವರಿಗೆ ದೊಡ್ಡ ಕಂಪನಿಗಳಲ್ಲಿ ಹೋಗ್ಬೋದು, ರಿಸರ್ಚ್ಗೆ ಮಾಡ್ಬೋದು.
ಅಥವಾ ಪೋಸ್ಟ್ ರಿಸರ್ಚ್ ಮಾಡಿ ಪೋಸ್ಟ್ ಡಾಕ್ಟ್ರೇಟ್ ಅಂತ ಹೊರಗಡೆ ಬೇರೆ ದೇಶಗಳಿಗೆ ಹೋಗ್ಬೋದು. ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಎಲ್ಲೆಲ್ಲಿ ಬರುತ್ತೆ ಅಂಥ ಕಡೆ ಇವರಿಗೆ ತುಂಬ ಒಳ್ಳೆಯ ಒಂದು ಅನುಕೂಲ ಇದೆ. ಇತ್ತೀಚೆಗೆ ಈಗ ಒಂದು ಕಳೆದ ಒಂದು ತಿಂಗಳಿನಿಂದ ನಾವು ಬೆಂಗಳೂರಿನ HCG oncology cancer hospital ನಿಮಗೆ ಗೊತ್ತಿದೆ, ಅವರು ಡಾಕ್ಟರ್ ಅಜಯ್ ಅವರು ಫೌಂಡರು, ಅವ್ರ ಜೊತೆ ಒಂದು MOU ಮಾಡ್ಕೊಂಡಿದ್ದೀವಿ. ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ನಿಮ್ಮ ಎಲ್ಲ ಮಕ್ಕಳಿಗೂ ನಾವು ಪ್ಲೇಸ್ಮೆಂಟ್ ಮಾಡ್ತೀವಿ, ನಿಮ್ಮ ಮಕ್ಕಳು ಮುಗಿಸಿದ ತಕ್ಷಣ ಕೆಲಸ ಕೊಡಿಸ್ತೀವಿ ನಾವು, ಆಮೇಲೆ ಅವ್ರು ಏನಾದ್ರು ರಿಸರ್ಚ್ ಮಾಡಿದರೆ ಅದಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇದು ಒಂದು ಕೋರ್ಸು. ಎರಡನೇದು ಪರ್ಸನಲೈಸ್ ಜಿನೋಮಿಕ್ ಮೆಡಿಸಿನ್ ಅಂತ ಡಿಪ್ಲೊಮೊ ಕೋರ್ಸ್ ಇದು. ಇದು ಒಂದು ವರ್ಷ ಮಾತ್ರ, 2 ಸೆಮಿಸ್ಟರ್ ಇರುತ್ತೆ, 4 ತಿಂಗಳು 4 ತಿಂಗಳು. ಮೊದಲು 4 ತಿಂಗಳು ಥಿಯರಿ ಕ್ಲಾಸಸ್ ಅದೆಲ್ಲ ಇರುತ್ತೆ. ಎರಡನೇದು ತಿಂಗಳಲ್ಲಿ ನಮಗೆ ಅವ್ರಿಗೆ ಹೊರಗಡೆ ಅದನ್ನು ಇಂಟರ್ನ್ಶಿಪ್ ಅಂತ ಹೋಗ್ತಾರೆ ಅವರು. ಇದ್ರದ್ದು ಫೀಸ್ ಸ್ಟ್ರಕ್ಚರು 15,000 ವಿತಿನ್ ಕರ್ನಾಟಕ ಆದರೆ, ಔಟ್ಸೈಡ್ ಕರ್ನಾಟಕ ಆದರೆ ಅದು 30,000 ಏನೋ ಆಗುತ್ತೆ. ಹಾಗಾಗಿ ಈ ಕೋರ್ಸ್ ಮಾತ್ರ ನಿಜವಾಗ್ಲೂ ದೇಶದಲ್ಲೇ ಎಲ್ಲೋ ಒಂದು ಮೆಡಿಕಲ್ ಹಾಸ್ಪಿಟ್ಲಲ್ಲಿ ಇರೋದು ಬಿಟ್ಟರೆ ಇನ್ನೆಲ್ಲೂ ಇಲ್ಲ. ಹೊರಗಡೆ ಈ ಒಂದು ಕೋರ್ಸ್ಗೆ ಸುಮಾರು 24 ಲಕ್ಷದವರೆಗೂ ಚಾರ್ಜ್ ಮಾಡ್ತಾರೆ. 16 ಇದೆ ಕೆಲವು ಕಡೆ, 24 ಲಕ್ಷ ಇದೊಂದು ಕೋರ್ಸ್ ಮಾಡಬೇಕು ಅಂದರೆ. ಆದರೆ ನಮ್ಮಲ್ಲಿ ಇದು ಯೂನಿವರ್ಸಿಟಿ ಅಂದರೆ ಅದು ಸರ್ಕಾರಿ ಸಂಸ್ಥೆ ಆಗಿರೋದ್ರಿಂದ 15,000, ಅಥವಾ ನೀವು ಬೇರೆ ಹೊರಗಡೆಯವರಾದರೆ 30,000. ಅದು ತುಂಬಾ ನಾಮಿನಲ್ ಅಂದರೆ ಆ ಕೋರ್ಸ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಕಡಿಮೆ ದರದಲ್ಲಿ ಅದನ್ನು ಕೊಡ್ತಾ ಇದ್ದಾರೆ. ಇಲ್ಲೂ ಸಹ ನಿಮಗೆ ಪ್ಲೇಸ್ಮೆಂಟು ತುಂಬ ಚೆನ್ನಾಗಿದೆ. ಇದು ಈ ಬಯೋಕಾನ್ ಕೇಳಿರ್ಬೋದು, ಮೆಟ್ ಜೀನೋಮ್ ಅಂತ ನೀವು ಬ್ಯಾಂಗ್ಳೂರಲ್ಲಿ ಭಾಳಷ್ಟು ಕಂಪ್ನಿಗಳಿದೆಯಲ್ಲ, ಅಲ್ಲಿ ಎಲ್ಲರಿಗೂ ಏನಂದರೆ ಟ್ರೈನ್ಡ್ ಪೀಪಲ್ ಬೇಕು ಅವ್ರಿಗೆ. ಈಗ ಜೀನೋಮ್ ಅನಾಲಿಸಿಸ್ ಮಾಡಬೇಕು, ಅವ್ರು ಯಾರನ್ನೋ ಕರ್ಕೊಂಬಂದು ಮಾಡಿ ಅಂತ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಮಾಡೋಕ್ಕಾಗಲ್ಲ, ಅದ್ರ ಬಗ್ಗೆ ಗೊತ್ತಿರಬೇಕು ಅವ್ರಿಗೆ, ಬಯೋಇನ್ಫರ್ಮ್ಯಾಟಿಕ್ಸ್ ಗೊತ್ತಿರಬೇಕು. ಅದ್ರ ಬಗ್ಗೆ ನಾವು ಇಲ್ಲಿ ಒಂದು ತರಬೇತಿಯನ್ನು ನೀಡ್ತೀವಿ. ಇದೆರಡು ಕೋರ್ಸು. ಇದರ ಹೊರತಾಗಿ PhD in genetics ಅಂತ ಇದೆ. ಈ PhD ಮಾಡಬೇಕಾದ್ರೆ ಯೂನಿವರ್ಸಿಟಿ ಎಂಟ್ರೆನ್ಸ್ ಎಕ್ಸಾಮ್ ಮಾಡಿರಬೇಕು, ಅಥವಾ ಗೇಟ್ ಅಥವಾ ನೆಟ್, CSIR net, ಇದು ಯಾವುದಾದ್ರೂ ಕ್ಲಿಯರ್ ಆಗಿದ್ದರೆ ಅಂಥವರು ಸಹ PhDಲು ಅವರು ಮಾಡ್ಬೋದು. ಇದು ನಿಜವಾಗ್ಲೂ ತುಂಬ ಅದ್ಭುತವಾದ ಕೋರ್ಸ್ ಅಂತ ಹೇಳ್ಬೋದು. ಗ್ರಾಮೀಣ ಮಕ್ಕಳಿಗೆ ಅವರು ಬಹಳ ಕಷ್ಟಪಡ್ತಾರೆ, ಏನೋ ಒಂದು ಕೋರ್ಸ್ ಮಾಡ್ತಾರೆ, ಟೀಚಿಂಗ್ ಅಂತ ಹೋಗ್ತಾರೆ, ಇನ್ನೆಲ್ಲೋ ಕೆಲಸ ಕಲಿತಾರೆ. ಇದು ಸ್ಕಿಲ್ ಬೇಸ್ಡ್ ಕೋರ್ಸ್ಗಳು, ಇದು ತಕ್ಷಣ ಅವರಿಗೆ ಒಂದು ಜಾಬ್ ಸಿಗೋ ಅಂಥದ್ದು. ಹಾಗಾಗಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಅವರು ಮೈಸೂರು ಯೂನಿವರ್ಸಿಟಿ ವೆಬ್ಸೈಟ್ ನೋಡ್ಬೋದು. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ವಿಭಾಗಕ್ಕೆ, ಕಚೇರಿಗೆ ಅವರೇನಾದರೂ ದೂರವಾಣಿ ಕರೆ ಮಾಡಿದ್ರೆ ಖಂಡಿತವಾಗ್ಲೂ ಅದು ಬಹಳಷ್ಟು ಇನ್ಫಾರ್ಮೇಷನ್ ಕೊಡ್ತೀನಿ. ಅದ್ರ ಜೊತೆ ನಿಮ್ಮ ಒಂದು ಫೇಸ್ಬುಕ್ಕಲ್ಲೂ ಆ ಒಂದು ಬ್ರೋಷರ್ ಏನಾದರೂ ನೀವು ಅಪ್ಲೋಡ್ ಮಾಡಿದ್ರೆ ಹಾಕಿರಿ ಅದು.
ಅದನ್ನು ಕೆಳಗಡೆ ನಾವು ಡಿಸ್ಕ್ರಿಪ್ಷನಲ್ಲಿ ಕೆಳಗಡೆ ನಾವು ಹಾಕಿರ್ತೀವಿ, ಎಲ್ಲ ಫೋನ್ ನಂಬರು ಮತ್ತು ಇಮೇಲ್ ID, website link ಎಲ್ಲವನ್ನು ಕೊಟ್ಟಿರ್ತೀವಿ. ಮತ್ತು ಫೇಸ್ಬುಕ್ ಮತ್ತು ನಮ್ಮ ಕಮ್ಯುನಿಟಿ ಪೇಜ್ಗಳಲ್ಲಿ ನಿಮ್ಮದು ಬ್ರೋಷರ್ ಏನಾದರೂ ಅದನ್ನು ಕೂಡ ನಾನು
ಖಂಡಿತ ಸರ್. ನನಗೇನಂದರೆ ಗ್ರಾಮೀಣ ಮಕ್ಕಳಿಗೆ ನಿಜವಾಗ್ಲೂ ನಮ್ಮಲ್ಲಿ ಬರೋ ಅಂಥವ್ರು ತುಂಬ ಚೆನ್ನಾಗಿ ಯಾರು ಪರ್ಫಾರ್ಮ್ ಮಾಡ್ತಾರೆ ಅಂದರೆ ಗ್ರಾಮೀಣ ಮಕ್ಕಳೇನೆ. ಅವರಿಗೆ ಕಮ್ಯುನಿಕೇಷನ್ನು ಸ್ವಲ್ಪ ತೊಂದರೆ ಇರುತ್ತೆ, ಇಲ್ಲ ಅಂತಲ್ಲ, ಆದರೆ ನಾಲೆಡ್ಜು ತುಂಬ ಮುಖ್ಯ. ಕಮ್ಯುನಿಕೇಷನ್ನ ನೀವು ಹೇಗೋ ಮ್ಯಾನೇಜ್ ಮಾಡ್ಬೋದು, ನಿಮಗೆ ಸ್ಕಿಲ್ ಇದ್ದರೆ ನೀವು ಎಲ್ಲಿ ಬೇಕಾದ್ರೂ ಚೆನ್ನಾಗಿ ನೀವು ಇದು ಮಾಡ್ಬೋದು. ಗ್ರಾಮೀಣ ಮಕ್ಕಳು ಮುಂದೆ ಬರಬೇಕು ಅನ್ಬೇಕಾದ್ರೆ ಅವ್ರಿಗೆ ಒಂದು ಇದು ಗೊತ್ತಿರಬೇಕು, ಈ ಥರ ಇದೆ ಅಂತ ಗೊತ್ತಿದ್ದಾಗ ಮಾತ್ರ ಅವರು ಇಂಥ ಅವಕಾಶಗಳನ್ನು ಬಳಸ್ಕೊಳ್ಬಹುದು.
ಎಸ್, ಹಾಗೆ ಆಗಲಿ, ಇದನ್ನು ದಯವಿಟ್ಟು ಬಳಸ್ಕೊಳ್ಳಿ. ಹಾಗೆ ಆಗಲಿ, ಇದನ್ನು ದಯವಿಟ್ಟು ಬಳಸ್ಕೊಳ್ಳಿ ಈ ಒಂದು ಅವಕಾಶವನ್ನು. ಈಗ ಹೊಸ ಬ್ಯಾಚ್ ಯಾವಾಗ ಶುರು ಆಗ್ತಾ ಇದೆ ಇದ್ರದ್ದು?
ಸರ್, ಈಗ ಎಂಟ್ರೆನ್ಸ್ ಯೂನಿವರ್ಸಿಟಿಲಿ ಎಂಟ್ರೆನ್ಸ್ ಕಾಲ್ಫರ್ ಮಾಡ್ತಾ ಇದ್ದಾರೆ. ದಯವಿಟ್ಟು ವೆಬ್ಸೈಟನ್ನ ನೋಡಿದ್ರೆ, ನಾನು ಇಲ್ಲಾಂದರೆ ನಿಮಗೆ ಅದು ಯಾವಾಗ ಕಾಲ್ಫರ್ ಆಗಿದೆ ಅನ್ನೋದು ಬೇಕಾದ್ರೆ ನಿಮಗೆ ಒಂದು ಕಳಿಸ್ತೀನಿ.
ಎಸ್,
ನೀವು ನಿಮ್ಮ ಫೇಸ್ಬುಕ್ಕಲ್ಲಿ ಇಂಥದ್ದು ಕಾಲ್ಫರ್ ಆಗಿದೆ ಅಂದರೆ ಅಪ್ಲೈ ಮಾಡ್ಕೋಬೇಕು. ಅವರು ಅಪ್ಲೈ ಮಾಡಿ ಎಂಟ್ರೆನ್ಸ್ ಎಕ್ಸಾಮ್ ಬರೆದು ನಂತರ ಆ ಮೆರಿಟ್ ಮೇಲೇ ಅದನ್ನು ನಾವು ಸೆಲೆಕ್ಷನ್ ಮಾಡೋದು.
ಸೊ ಅದರ ಲಿಂಕ್ಸ್ಗಳನ್ನೆಲ್ಲ ಹಾಕಿರ್ತೀನಿ, ನಾನು ಫೋನ್ ನಂಬರು ಹಾಕಿರ್ತೀನಿ. ದಯವಿಟ್ಟು ನೀವು ಫೋನ್ ಮಾಡಿಕೊಂಡು ಮತ್ತು ಇಮೇಲ್ ಮೂಲಕ ಸಂಪರ್ಕಿಸ್ಕೊಂಡು ಅಥವಾ ವೆಬ್ಸೈಟಲ್ಲೇ ನೋಡಿಕೊಂಡು ನೀವು ಅವ್ರ ಜೊತೆ ಕನೆಕ್ಟ್ ಆಗಿ ನೀವು ಹೆಚ್ಚಿನ ಮಾಹಿತಿ ಪಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಮೇಡಮ್ ತುಂಬ ಧನ್ಯವಾದ ನಿಮಗೆ ನಮ್ಮ ಜೊತೆ ಇದನ್ನು.
ಧನ್ಯವಾದಗಳು sir.
Thank you, thank you. So ಸ್ನೇಹಿತರೆ, ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರವರು Chairperson ಡಿಪಾರ್ಟ್ಮೆಂಟ್ ಆಫ್ genomics ಮತ್ತು genetics ಏನಾಗಿದ್ದಾರೆ, ಅವರು ನಿಮಗೆ ಇದನ್ನು ಸ್ಟಡಿ ಮಾಡಬೇಕಾದ್ರೆ ಅದರಲ್ಲಿ ಅವಕಾಶಗಳೇನಿದೆ ಮತ್ತು ಏನು ಎಜುಕೇಷನ್ ಕ್ವಾಲಿಫಿಕೇಷನ್ ಬೇಕೋ ಅದನ್ನೆಲ್ಲವನ್ನು ಕೂಡ ಹೇಳಿದರು. ಅದನ್ನು ನೀವು ನೋಡಿ ಮತ್ತು ಯಾರಿಗೆ ಇಂಟ್ರೆಸ್ಟ್ ಇದೆ ಅವ್ರ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ family doctor ಕಾರ್ಯಕ್ರಮ. ನಮಸ್ಕಾರ.